ಪರಿಚಯ.
Hunsur H T Babu, J L B ರಸ್ತೆ, ಹುಣಸೂರು. ನಾವು ನಾವು ಗಾಣಿಗ ಸಮಾಜದವರು, ಹಿಂದುಳಿದ ವರ್ಗದ ವ್ಯಕ್ತಿ ನಾನು.
ಈ ಸೊಸೈಟಿ ನಡೆದು ಬಂದ ದಾರಿ ಹೇಗಿದೆ ಸರ್?
ದಿವಂಗತ ದೇವರಾಜ ಅರಸರವರ ಸಾರಥ್ಯದಲ್ಲಿ ಪ್ರಾರಂಭವಾದ ಈ ವ್ಯವಸಾಯ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಬಹಳ ಉನ್ನತ ಮಟ್ಟದಲ್ಲಿ ನಡ್ಕೊಂಡು ಬಂದಿದೆ. ಮೊದಲನೇದಾಗಿ ಮರಿಗೌಡರ ಅಧ್ಯಕ್ಷತೆಯಲ್ಲಿ ಇದು ಪ್ರಾರಂಭ ಆಯಿತು. ನಂತರ ಪ್ರಾರಂಭದಲ್ಲಿ ಕರಿಯಪ್ಪಗೌಡರು, ಹೊಂಬೇಗೌಡರು, ವಿ ಶಾಸಕರಾದ ಪಾಪಣ್ಣವರು ಇದನ್ನು ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ನಡೆಸಿದ್ದಾರೆ. ಅದೇ ರೀತಿ ನಮಗೆ ಇಪ್ಪತ್ತ ಹದಿನಾರು ಹದಿನೇಳನೇ ಸಾಲಿನಲ್ಲಿ, ಅಂದರೆ ಹದಿನೈದರಿಂದ ಇಪ್ಪತ್ತನೇ ಸಾಲಿನಲ್ಲಿ ನಾವು ಒಬ್ಬರನ್ನ ಹಿಂದುಳಿದ ವರ್ಗದವ್ರನ್ನ ಆಯ್ಕೆ ಮಾಡಿ ಜಿ ಟಿ ದೇವೇಗೌಡರು ನಮ್ಮನ್ನು ಆಯ್ಕೆ ಮಾಡಿದ್ರು. ಆ ಸಾರಥ್ಯದಲ್ಲಿ ನಡೆದಂಥ ನಮ್ಮ ಎಲ್ಲ ಫಸ್ಟಿಗೆ ಆದಂಥ ವೆಂ ಜಿ ಎನ್ ವೆಂಕಟೇಶ್ ಅವರು ಅಧ್ಯಕ್ಷರಾದರು. ನಾವು ಹಂಗೆ ಐದು ವರ್ಷ ಉಪಾಧ್ಯಕ್ಷರಾಗಿ ನಮಗೆ ಸ್ಥಾನ ಕೊಟ್ಟರು. ಇಬ್ಬರು ಸಾರಥ್ಯದಲ್ಲಿ ನಡೆದಂಥದ್ದಲ್ಲಿ ಒಂಬತ್ತು ಮಳಿಗೆ T A P C M S society ಪಕ್ಕದಲ್ಲಿರುವಂಥ, ನಮ್ಮ ಆಫೀಸ್ ಪಕ್ಕದಲ್ಲಿರುವಂಥ ಒಂಬತ್ತು ಮಳಿಗೆನ ನಾವು ಮೊದಲನೇದಾಗಿ ಪ್ರಾರಂಭ ಮಾಡಿದ್ವು. ಅದ ನಂತರ ಈಗ ನೆಕ್ಸ್ಟ್ ಇದರಲ್ಲಿ ನಮಗೆ ಇಪ್ಪತ್ತೈ ಇಪ್ಪತ್ತೈದನೇ ಸಾಲಿನಲ್ಲೂ ಸಹ ನಮ್ಮ, ಸಾರಿ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾಲಿನಲ್ಲಿ ಮತ್ತೆ ನಮ್ಮನ್ನ ಮರು ನಾಮಕ ನೇಮಕ ಮಾಡಿದ್ರು. ಅದರಲ್ಲಿ ನಮ್ಮ ಹಿಂದುಳಿದ ವರ್ಗದವರು ಸೇರಿದ್ರು, ಎಲ್ಲ ಜನಾಂಗದವ್ರನ್ನೂ ಒಗ್ಗೂಡಿಸಿ ಹರೀಶ್ ಗೌಡ್ರ ಸಾರಥ್ಯದಲ್ಲಿ ನಡೆದಂಥ ಈ ಎಲೆಕ್ಷನ್ನು. ಅದರಲ್ಲಿ ಈಗ ನಡೆದಂಥ ಇದರಲ್ಲಿ ನಾವು ಸಾಲು ನಮ್ಮ ನಮ್ಮ ಸೊಸೈಟಿ ಉನ್ನತ ಮಟ್ಟಕ್ಕೆ ತರೋಕ್ಕೆ ಸಹಕಾರ ಕೊಟ್ಟಂಥ ಹರೀಶ್ ಗೌಡ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು.
ಸರ್, ಇದನ್ನು ಹೊರತುಪಡಿಸ್ದಂಗೆ ಎಷ್ಟೋ T A P C M S ಸೊಸೈಟಿಗಳು ಅಳಿವಿನಂಚಿಲಿದೆ.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಹುಣಸೂರು ತಾಲೂಕಲ್ಲಿ ತಮ್ಮ T A P C M S ಒಂದು ಮಾದರಿಯಾಗಿ ಬೆಳೀತಾ ಇದೆ. ಅದಕ್ಕೆ ಯಾವ ರೀತಿ ಸಹಕಾರ ನೀಡ್ತಾರೆ ಸರ್?
ಹ್ಞೂ
ನಿಮ್ಮ ಜೊತೆಲಿರ್ತಕ್ಕಂಥ ಸಹಪಾಠಿ ಆಗಿರ್ಬೋದು, ಆಡಳಿತ ಮಂಡಳಿ ಮತ್ತು ಯಾವ ರೀತಿ ಸಹಕರಿಸ್ತಾ ಇದ್ದಾರೆ ಸರ್ ತಮಗೆ?
ಹ್ಞೂ ನಮ್ಮ ಆಡಳಿತ ಮಂಡಳಿ ತುಂಬ ಸಹಕಾರ ಕೊಟ್ಟು ಸಾಧ್ಯಕ್ಕೆ ನಮಗೆ ಡೈರೆಕ್ಷನ್ ಕೊಡ್ತಾ ಇದ್ದಂಥ ಹರೀಶ್ ಗೌಡರ ಸಾರಥ್ಯದಲ್ಲಿ ಇದು ಉ- ಉತ್ತಮವಾಗಿ ನಡ್ಕೊಂಬತ್ತು. ಅವರು ಸಹ ಲಾಸ್ಟ್ ಒಂದು ಇದರಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾಲಿನಲ್ಲಿ ಅವರು ಸಹ ಇಲ್ಲಿಗೆ ಮೆಂಬರ್ ಆಗಿದ್ದರು, ಹರೀಶ್ ಗೌಡರು ಸಹ. ಆ ಟೈಮ್ನಲ್ಲಿ ನಡೆದಂಥ ಒಂದು ಹಾಂ.
ಡೈರೆಕ್ಟ್ರು
ಡೈರೆಕ್ಟರ್ ಆಗಿದ್ದರು ಹರೀಶ್ ಗೌಡ್ರು ಸಹ. ಆಗ ನಮಗೆ ಉತ್ತಮ ಗೈಡೆನ್ಸ್ ಕೊಡ್ತಿದ್ರು, ಇದೆಲ್ಲ ಈ ಥರ ಡೆವಲಪ್ ಮಾಡಬೇಕು, ಹಿಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿ ಕೊಡ್ತಿದ್ರು ನಮಗೆ. ಆ ಟೈಮ್ನಲ್ಲಿ ನಡೆದಂಥ ನಮಗೆ ಇದರಲ್ಲಿ ಹಳೆ ಕಟ್ಟಡ ಇತ್ತು, ನಮ್ಮ ಹಳೆ T A P C M S ಸೊಸೈಟಿದು ಹಳೆ ಕಟ್ಟಡ ಇತ್ತು. ಅದೇ ದೇವರಾಜ ಅರಸು ಕಾಲದಂಥ ಕಟ್ಟಡ ಒಂದು ಇದು ಶಿಥಿಲಗೊಂಡಿತ್ತು. ಆ ಹತ್ತು ಮಳಿಗೆಯನ್ನು she demolish ಮಾಡಿ ನಾವು ಹದಿನೆಂಟು ಮಳಿಗೆನ ನಾವು ಕಳೆದ ಸಾಲಿನಲ್ಲಿ ನಾವು ಮಾಡಿದ್ದೀವಿ, ಅಂದರೆ ಈ ಸಾಲಿನಲ್ಲಿ ನಾವು ಮಾಡಿದ್ದೀವಿ ನಾವು. ಅಷ್ಟು ಒಂದು ಅಲ್ಲದೆ ಇದಕ್ಕೆ ನಮಗೆ ಅಲ್ಲಿ ಸಂಘಟು ಹೋರಾಟದಲ್ಲಿ ಹದಿನೆಂಟು ಚಿಲ್ಲರೆ ಶಾಖೆಗಳಿತ್ತು. ಅದನ್ನು ಹೆಚ್ಚಿಗೆ ಮಾಡಿ ಇದನ್ನೇ ಶ್ರಮಪಡಿಸಿ ಹೆಚ್ಚಿಗೆ ಮಾಡಿಸಿ ಡೆವಲಪ್ ಮಾಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸಂಘದಲ್ಲಿ ಹತ್ತು ಮಳಿಗೆಗಳಿಗೆ ತೆರವುಗೊಳಿಸಿ ಹತ್ತೊಂಬತ್ತು ಮಳಿಗೆಗಳನ್ನು ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸ್ತೇವೆ ನಾವು. ಸಂಘದಲ್ಲಿರುವ ಹಳೆ ನಲ್ವ ನಾನ್ನೂರು ಟಿ ಎಮ್ ಸಿ ಗೋದಾಮು ನಲ್ವ ನಾಲ್ಕು ಪಾಯಿಂಟ್ ಐದು ಲಕ್ಷ ವೆಚ್ಚದಲ್ಲಿ ದುರಸ್ತಿಗೊಳಿಸಿ ಇಪ್ಪತ್ತು ಮತ್ತು ಇನ್ನೂರು ಟಿ ಎಮ್ ಸಿ ಹಳೆ ಗೋಡಾಮು ಒಂದು ಪಾಯಿಂಟ್ ಐದು ಲಕ್ಷದ ಐವತ್ತು ಲಕ್ಷದಲ್ಲಿ ವೆಚ್ಚ ಮಾಡಿ ದುರಸ್ತಿಗೊಳಿಸಿದೆ. ಎರಡು ದೊಡ್ಡ ದೊಡ್ಡ ಗೋಡನ್ನು ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ಅದು ತುಂಬ ಶಿಥಿಲ ಆಗಿತ್ತು ಗೋಡನ್ನು. ಅದರಲ್ಲಿ ಫಸ್ಟ್ಗೆ ನಾವು ನಾನ್ನೂರು ಟಿ ಎಮ್ ಸಿ ಗೋಡನ್ನು ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿನಲ್ಲಿ ದುರಸ್ತಿ ಮಾಡಿದ್ದೀವಿ. ಫ್ಲೋರಿಂಗ್ಸ್ ಅದೆಲ್ಲ ರೆಡಿ ಮಾಡಿದ್ವು. ತದನಂತರದಲ್ಲಿ ಇನ್ನೂರು ಟಿ ಎಮ್ ಸಿ ಗೋಡನ್ನು ಸಹ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಲ್ಲಿ ವೆಚ್ಚದಲ್ಲಿ ಅದನ್ನು ದುರಸ್ತಿಗೊಳಿಸಿದ್ವಿ. ಈ ಮತ್ತು ಅಕ್ಕಿ ಗಿರಣಿ ಕಟ್ಟಡದಲ್ಲಿ ಎರಡು ಲಕ್ಷ ವೆಚ್ಚದಲ್ಲಿ ದುರಸ್ತಿ ಅದನ್ನು ಗೊಳಿಸಿದ್ವಿ. ಯಾಕಂದರೆ ಗೇಟ್ ಆಗಿರಲಿಲ್ಲ. ಅದ ಅಕ್ಕಿ ಗಿರಣಿ ಸುತ್ತ ಕಟ್ಟಡಗಳು ಮಳಿಗೆಗಳಿದೆ, ಆ ಮಳೆಗಳಿಗೆ ಎಲ್ಲ ತುಂಬ ಇಲಿ ಎಲ್ಲ ಹೊಡೆದು ಭಾಳ ತೊಂದರೆ ಆಗಿತ್ತು. ಅದನ್ನೆಲ್ಲ ದುರಸ್ತಿಗೊಳಿಸಿದ್ವಿ. ಮತ್ತು ಸಂಘದ ಹಳೆ ಕಚೇರಿ ಹಿಂಭಾಗದಲ್ಲಿರೋ ದುರಸ್ತಿಗೊಳಿಸಿ ಭದ್ರತೆಯನ್ನು ಚೆನ್ನಾಗಿ ಮಾಡಿಸಿದ್ವಿ. ಅಕ್ಕಿ ಗಿರಣಿ ಕಟ್ಟಡದ ಸುತ್ತಮುತ್ತಲ ಚಿಕ್ಕ ಚಿಕ್ಕ ಗೋಡೌನ್ಗಳು ಹಚ್ಕೊಂಡು ಒಂದು ಮೂವತ್ತು ನಲವತ್ತು ಗೋಡೌನ್ಗಳಿದೆ. ಅದರಲ್ಲಿ ಗೋದಾಮಿನ ಸುರಕ್ಷೆ ಅದನ್ನು ಸುರಕ್ಷತೆಗೊಳಿಸಿದ್ದೀವಿ ನಾವು ಆದಷ್ಟು. ಮತ್ತು ಕಾಂಪೌಂಡ್ ಶಿಥಿಲಗೊಂಡಿತ್ತು. ನಮ್ಮ T A P C M S ಕಳೆದ ಬಾರಿಲಿ ಕಾಂಪೌಂಡೆಲ್ಲ ಶಿಥಿಲಗೊಂಡಿತ್ತು. ಅದು ಈ ಬಾರಿ ತುಂಬ ದುರಸ್ತಿ ಮಾಡಿ ಕ್ಲೀನ್ ರೆಡಿ ಮಾಡಿಸ್ಕೊಟ್ಟಿದ್ದೀವಿ ನಾವು. ಅದರಲ್ಲಿ ಸಂಘದ ಪರವಾಗಿ ಸಂಸ್ಥೆಯಿಂದ ರೈತರಿಗೆ ಬೇಕಾದ ಗುದ್ದಲಿ, ನೇಗಿಲು ಸಾಮಗ್ರಿಗಳನ್ನು ಹಾಗೂ ಬಿತ್ತನೆ ಬೀಜ ರಸಗಳನ್ನು ಮಾರಾಟ ಮಾಡಲು ಕ್ರಮ ಕೈಗೊಂಡಿದ್ದೀವಿ. ಅದಕ್ಕೆ ಈ ಸ್ಟಾಮಿಂಗು ಈ ಸ್ಟಾಂಪಿಂಗು ಮತ್ತು ಶಾಲು ಪೇಟನ ಕಡಿಮೆ ದರದಲ್ಲಿ ರೈತರಿಗೆ ಮತ್ತು ನಮ್ಮ ಕೋಆಪ್ರೇಟಿವ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ಸಹ ಮಾಡಿದ್ದೀವಿ. ಅದರಿಂದ ಸಾಕಷ್ಟು ಲಾಭ ನಮಗೆ ಬಂದಿದೆ. ಈಗ ಗೋಡಾಮು ನಮ್ಮ ನ್ಯಾಯಬೆಲೆ ಅಂಗಡಿಗಳಿಂದ ಮತ್ತು ಮಳಿಗೆಗಳಿಂದ ಮೂರುವರೆ ಲಕ್ಷ ಪ್ರತಿ ತಿಂಗಳು ನಮಗೆ ಲಾಭ ಬರೋ ರೀತಿ ಮಾಡ್ಕೊಂಡಿದ್ದೀವಿ. ಲಾಭಾಂಶಗಳು ನಮಗೆ ತುಂಬ ಹೆಚ್ಚಿನ ಮಟ್ಟಿಗೆ ಇದೆ. ಅದರಿಂದ ನಮ್ಮ ಎಲ್ಲ ಮೆಂಬರ್ಸ್ಗಳು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ. ನೀವು ಈಗ ಮೂರನೇ ಬಾರಿಗೆ ನಾವು ಆಯ್ಕೆ ಆಗಿದ್ದೀವಿ ಅನ್ನೋದಾದರೆ ನಮಗೆಲ್ಲ ರೀತಿಯಲ್ಲಿ ನಾವು ಒಳ್ಳೆ ಥರದ ನಡ್ಕೊಂಡಿರೋದ್ರಿಂದನೇ ನಮ್ಮನ್ನು ಮೂರು ಬಾರಿ ಆಯ್ಕೆ ಮಾಡಿ ಸಾಲದಕ್ಕೆ ಈ ಸಲ ಹನ್ನೆರಡಕ್ಕೆ ಹನ್ನೆರಡಕ್ಕೆ ಹನ್ನೆರಡೂ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ರೀತಿಯೂ ಜೆ ಜೆ ಡಿ ಎಸ್ ಪಕ್ಷದವರು ಹನ್ನೆರಡಕ್ಕೆ ಹನ್ನೆರಡು ಆಯ್ಕೆ ಆಗಿದ್ದೀವಿ ನಾವು.
ಇನ್ನೇನು ಕೇಳಿದ್ರಿ?
ಸರ್, ಇದನ್ನು ಹೊರತುಪಡಿಸ್ದಂಗೆ ಮುಂದೆ ಏನು ಆಯೋಜನೆ ಹಾಕ್ಕೊಂಡಿದ್ರೆ?
ಹ್ಞೂ
ಈಗ ರೈತ ಭವನ ಆಗಿರ್ಬೋದು, ಮತ್ತು ನಿಮ್ಮ ಶೇರ್ದಾರ್ಗ ಏನಂತಾರೆ ಕಲ್ಯಾಣ ಮಂಟಪ, ಆ ಥರ ಏನಾರು ಮಾಡಬೇಕಂತ ಆಯೋಜನೆ ಏನಾರು ಹಾಕ್ಕೊಂಡಿದ್ದೀರಾ?
ಹ್ಞೂ
ಪ್ರಪೋಸಲ್ ಏನಾರು ಕೊಟ್ಟಿದ್ದೀರಾ?
ಹ್ಞೂ ಈ ಸಾಲಿನಲ್ಲಿ ನಡೆದಂಥ ಒಂದು ಚುನಾವಣೆಯಲ್ಲಿ ನಾವು ಹನ್ನೆರಡು ಜನ ಅಧಿಕ ಇದು ಗೆದ್ದಿರೋದ್ರಿಂದ, ಈ ಸಲ ಹರೀಶ್ ಗೌಡರ ಸಾರಥ್ಯದಲ್ಲಿ ಅವರೇ ಶಾಸಕರಾಗಿರೋದ್ರಿಂದ ಶಾಸಕರ ನಿಧಿಯಿಂದ ಒಂದು ರೈತ ಭವನ ಮಾಡಬೇಕು ಅಂತ ಇದ್ದೀವಿ, ಕಲ್ಯಾಣ ಮಂಟಪ ಮಾಡಬೇಕು ಅನ್ನೋ ಒಂದು ದೃಷ್ಟಿಯನ್ನು ಆಲ್ರೆಡಿ ಆಗಲೇ ಅವರು ಪ್ರೆಸ್ಗೆ ಹೇಳಿದ್ದಾರೆ. ಈ ಈ ಒಂದು ಬೋರ್ಡ್ನಲ್ಲಿ ಅದನ್ನು ನಿರ್ಮಿಸ್ತೀವಿ ಅಂತ ನಮ್ಮ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅವರು.
ಒಂದು ಟಿ ಎ ಪಿ ಸಿ ಹುಣಸೂರು ತಾಲೂಕಲ್ಲಿ ಹೇಳ್ದಂಗೆ ಹನ್ನೆರಡು ಜನ ಎಡಿಟ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರ.
ಹಾಗೆ
ಮತ್ತೆ ಅದೇ ಅಧ್ಯಕ್ಷ ನಿರ್ದೇಶಕರನ್ನ ಆಯ್ಕೆ ಮಾಡಿದ ಜನಗಳಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರಿಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಇಂದು ನಾವು ಹಿಂದಿನ ಬೋರ್ಡನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ ಅಂತಂದರೆ ಅವರು ಅವರ ಒಂದು ಸಹಕಾರದಿಂದನೇ ಆಗಿರುವಂಥದ್ದು ನಮಗೆ. ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ ನಾವು. ಯಾಕೆಂದರೆ ನಮ್ಮನ್ನ ಬೋರ್ಡನ್ನೇ ಉಳಿಸಿದ್ದಾರೆ ಅಂತಂದರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸಿ ಹನ್ನೆರಡಕ್ಕೆ ಹನ್ನೆರಡು ಗೆಲ್ಲಿಸಿ ಮಾಡಿದ್ದಾರೆ ಅವರು. ಹ್ಞೂ.